ನಮಸ್ಕಾರ ಎಲ್ರಿಗೂ, ನಾನು ramya jagath Mysore. ರಾಜ್ಯದ ಮಹಿಳೆಯರಿಗೆ ಅಂದರೆ ನಮ್ಮ ಒಂದು ರಾಜ್ಯದ ಗೃಹಲಕ್ಷ್ಮಿಯರಿಗೆ ಒಂದಿಷ್ಟು ಸಿಹಿ ಸುದ್ದಿ ಬಂದಿದೆ ಸರ್ಕಾರದ ಕಡೆಯಿಂದ. ಹೌದು, ಜೂನ್ ಮತ್ತು ಜುಲೈ ತಿಂಗಳ ಗೃಹಲಕ್ಷ್ಮಿ ಯೋಜನೆಯ ಹಣ ಯಾರಿಗೂ ಕೂಡ ತಲುಪಿರಲಿಲ್ಲ, ಯಾರ ಒಂದು ಖಾತೆಗೂ ಕೂಡ ಆ ಗೃಹಲಕ್ಷ್ಮಿ ಯೋಜನೆಯ ಹಣ ಬಂದಿರಲಿಲ್ಲ. ಅದರಿಂದ ಒಂದಷ್ಟು ಆತಂಕ ಸೃಷ್ಟಿಯಾಗಿತ್ತು ಮಹಿಳೆಯರಲ್ಲಿ. 2 ತಿಂಗಳ ಹಣ ಬಂದಿಲ್ಲ ಅನ್ನೋ ಆತಂಕಕ್ಕಿಂತ ಹೆಚ್ಚಾಗಿ, ಅಂದರೆ 2 ತಿಂಗಳ ಹಣ ಬಂದಿಲ್ಲ ಅಂದ್ರೂ ಪರವಾಗಿಲ್ಲ, ನೆಕ್ಸ್ಟ್ ಇನ್ನೇನೋ ಬರುತ್ತೆ, ಏನೋ ತೊಂದರೆ ಆಗಿರುತ್ತೆ ಅಂತ ಅನ್ಕೋಬೋದಿತ್ತು. ಆದರೆ ಲೋಕಸಭಾ ಚುನಾವಣೆಯ ರಿಸಲ್ಟ್ ಬಂದ ನಂತರ ಈ ಒಂದು ಯೋಜನೆ ಹಣ 2 ತಿಂಗಳು ಬರದೇ ಇದ್ದದ್ದು ಸಾಕಷ್ಟು ಆತಂಕ ಸೃಷ್ಟಿಯಾಗಿತ್ತು. ಅಂದರೆ ಯೋಜನೆಯನ್ನು ನಿಲ್ಲಿಸ್ಬಿಡ್ತಾರೇನೋ ಅಂತ. ಯಾಕಂದರೆ ಲೋಕಸಭಾ ಚುನಾವಣೆಯ ರಿಸಲ್ಟಲ್ಲಿ ನಮ್ಮ ಆಡಳಿತ ಪಕ್ಷ ಬಹುಮತ ಬಂದಿಲ್ವಲ್ಲ, ಆ ಕಾರಣಕ್ಕೋಸ್ಕರ ಏನಾದರೂ ಈ ಒಂದು ಗ್ಯಾರಂಟಿ ಯೋಜನೆಗಳನ್ನು ನಿಲ್ಲಿಸ್ಬಿಡ್ತಾರ ಅನ್ನುವಂತಹ ಮಾತುಗಳು ಕೇಳಿಬಂದಿತ್ತು. ಹಾಗೆ ಸರ್ಕಾರದಲ್ಲಿರುವಂತಹ ಆಡಳಿತ ಪಕ್ಷದ ಶಾಸಕರು ಕೂಡ ಈ ಒಂದು ಗ್ಯಾರಂಟಿ ಯೋಜನೆಗಳಿಗೆ ವಿರೋಧ ವ್ಯಕ್ತಪಡಿಸಿದ್ದು ಉಂಟು. ಆ ಬಗ್ಗೆ ಸಮಿತಿಯನ್ನು ರಚಿಸ್ತೀವಿ ಮರುಪರಿಶೀಲನೆ ಮಾಡೋದಕ್ಕೆ ಅಂತ ಸಚಿವರು ಹೇಳಿದ್ದು ಉಂಟು. ಸೊ ಈಗ ಆ ವಿಚಾರ ಪಕ್ಕಕ್ಕೆ ಬಿಡೋಣ. ಆದರೆ ಈಗ ಅದು ಆ ರೀತಿಯಾದಂತಹ ಯಾವುದೇ ರೀತಿಯಾದಂತಹ ಆತಂಕ ಬೇಡ, ಈ ಒಂದು ಯೋಜನೆ ನಿಲ್ತಾ ಇಲ್ಲ. ಹಾಗೆ ಜೂನ್ ಮತ್ತು ಜುಲೈ ತಿಂಗಳ ಹಣ ಯಾರಿಗೆಲ್ಲ ಕ್ರೆಡಿಟ್ ಆಗ್ತಾಯಿಲ್ಲ, ಆ ಕ್ರೆಡಿಟ್ ಯಾರಿಗೆಲ್ಲ ತಲುಪಿಲ್ಲ, ಆ ಒಂದು ಮಾಹಿತಿಯನ್ನು ಕೂಡ ಖುದ್ದು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಸಚಿವರಾದಂತಹ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಈ ಬಗ್ಗೆ ಮಾಹಿತಿಯನ್ನು ಕೂಡ ಕೊಟ್ಟಿದ್ದಾರೆ. ಗೃಹಲಕ್ಷ್ಮಿ ಯೋಜನೆ ಹಣ ಉಳ್ಳವರಿಗೂ ಕೂಡ ಹೋಗ್ತಾ ಇದೆ, ಇಲ್ಲ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಅನುಕೂಲಸ್ಥರಿಗೂ ಕೂಡ, ಅಂದರೆ ಒಂದೇ ಮನೆಯಲ್ಲಿ ಅತ್ತೆ ಸೊಸೆಯರಿಗೆ ಹೋಗ್ತಾ ಇದೆ, ಅಮ್ಮ ಹೆಣ್ಮಕ್ಳಿಗೆ, ಬೇರೆ ಬೇರೆ ರೇಷನ್ ಮಾಡ್ಕೊಂಡಿರೋರ್ಗೆ ಎಲ್ರಿಗೂ ಕೂಡ ಸಾಕಷ್ಟು ಜನರಿಗೆ ಅನುಕೂಲ ಇರೋರಿಗೂ ಕೂಡ ಹೋಗ್ತಾ ಇದೆ. ಅದೆಷ್ಟು ಸತ್ಯನೋ ಅಷ್ಟೇ ಸತ್ಯ ಅವಶ್ಯಕತೆ ಇರೋರಿಗೂ ಕೂಡ ಇದರಿಂದ ಸಾಕಷ್ಟು ನೆರವಾಗಿದೆ. ಯಾಕಂದರೆ ಹಳ್ಳಿಗಳಲ್ಲಿ ವಯಸ್ಸಾದವರು ಸಾಕಷ್ಟು ಜನ ಮಕ್ಕಳು ನೋಡ್ಕೋತಾ ಇರಲ್ಲ, ತಂದೆ ತಾಯಿನ ಬಿಟ್ಬಿಟ್ಟು ಸಿಟಿಗೆಲ್ಲೋ ಕೆಲ್ಸಕ್ಕೆ ಸೇರ್ಕೊಳ್ಳೋವಂಥದ್ದು ಅಥವಾ ಮದುವೆ ಆದಮೇಲೆ ಬೇರೆ ಜೀವನ ಮಾಡ್ಕೊಂಡಿರೋವಂಥದ್ದು ಈ ರೀತಿ ಮಾಡ್ತಾರೆ. ಇನ್ನು ಆ ವಯಸ್ಸಾಗಿರೋವಂಥವ್ರಿಗೆ ದುಡಿಯೋಕ್ಕೆ ಕೂಡ ಸಾಧ್ಯ ಇಲ್ಲ ಅಂಥವ್ರಿಗೆ, ಮತ್ತು ವಿಶೇಷ ಚೇತನರಿಗೆ, ಈ ರೀತಿ ಸಾಕಷ್ಟು ಜನರಿಗೆ, ಅದೇ ಮುಖ್ಯವಾಗಿ ಹಳ್ಳಿಯಲ್ಲಿರುವಂತಹ, ಹಳ್ಳಿಯಲ್ಲೋ ಸಿಟಿಯಲ್ಲೋ ವಯಸ್ಸಾಗಿ ಒಬ್ಬರೇ ಜೀವನ ಮಾಡ್ತಿರ್ತಾರೆ ಅಥವಾ ಗಂಡ ಹೆಂಡತಿ ಜೀವನ ಮಾಡ್ತಿರ್ತಾರಲ್ಲ, ದುಡಿಯೋದಕ್ಕೆ ಶಕ್ತಿ ಇರಲ್ವಲ್ಲ ಅಂತ ಎಷ್ಟೋ ಹೆಣ್ಣುಮಕ್ಕಳಿಗೆ ಈ ಒಂದು ಯೋಜನೆಯಿಂದ ನೆರವಾಗಿದೆ. ಗೃಹಲಕ್ಷ್ಮಿ ಯೋಜನೆ ಒಂದೇ ಅಂತ ಹೇಳ್ತಾ ಇಲ್ಲ ನಾನು. ಈ ಭದ್ರತಾ ಯೋಜನೆಗಳಂತ ಬರ್ತವೆ, ಅಂದರೆ ವೃದ್ಧಾಪ್ಯ ವೇತನ ಆಗಿರ್ಬೋದು, ಅಥವಾ ವಿಶೇಷ ಚೇತನರಿಗೆ ಆ ಒಂದು ವೇತನ ಇರ್ಬೋದು, ಅಥವಾ ವಿಧವೆಯರಿಗೆ ವಿಧವಾ ವೇತನ ಇರ್ಬೋದು. ಈ ರೀತಿಯಾಗಿ ಸಾಕಷ್ಟು ಈ ಭದ್ರತಾ ಯೋಜನೆಗಳೇನಿದೆ ಅಂತಹ ಯೋಜನೆಗಳಿಂದ ಸಾಕಷ್ಟು ನೆರವಾಗಿದೆ. ಅದೇ ರೀತಿಯಾಗಿ ಗೃಹಲಕ್ಷ್ಮಿ ಯೋಜನೆಯಿಂದನೂ ಕೂಡ ಎಷ್ಟೋ ಮಹಿಳೆಯರು ಸಂಸಾರ ನಿಭಾಯಿಸೋದಕ್ಕೆ ಆ ಒಂದು ಹಣವನ್ನು ಬಳಸ್ಕೊಂಡು ಒಂದು ಹಣ ಸಹಾಯಕ ಆಗಿದೆ, ಸಹಕಾರಿಯಾಗಿದೆ ಅಂತ ಕೂಡ ಹೇಳ್ಬೋದು. ಅಂಥವರಿಗೆ ಬಹಳಷ್ಟು ಆತಂಕ ಆಗಿತ್ತು. ಸೊ ಇನ್ನು ಚಿಂತೆ ಮಾಡೋದು ಬೇಡ, ಗೃಹಲಕ್ಷ್ಮಿ ಯೋಜನೆ ನಿಲ್ತಾ ಇಲ್ಲ. ಯಾಕಂದರೆ ಆ ಗ್ಯಾರಂಟಿಗಳಿಂದನೇ ಸರ್ಕಾರ ಬಂದಿರೋ ಕಾರಣ ಇದನ್ನು ನಿಲ್ಲಿಸುವಂತಹ ಯಾವುದೇ ಪ್ಲ್ಯಾನ್ ಇಲ್ಲ. ಅದರ ಬದಲಾಗಿ ಬೇರೆ ಸಾಕಷ್ಟು ಯೋಜನೆಗಳ ಹಣವನ್ನು ತಂದು ಇಲ್ಲಿ ಗ್ಯಾರಂಟಿ ಯೋಜನೆಗಳಿಗೆ ಹಾಕ್ತಾ ಇದ್ದಾರೆ. ಆ ಬಗ್ಗೆ ಒಂದಿಷ್ಟು ಅಸಮಾಧಾನ ಕೂಡ ವ್ಯಕ್ತವಾಗ್ತಾ ಇದೆ. ಯಾಕಂದರೆ SC STದು ಅಭಿವೃದ್ಧಿ ನಿಗಮದ ಹಣವನ್ನು ಕೂಡ ಬಹಿರಂಗವಾಗಿ ಹೇಳಿಕೆ ಕೊಟ್ಟೇನೆ ತಂದು ಗ್ಯಾರಂಟಿ ಯೋಜನೆಗಳಿಗೆ ಹಾಕ್ತಾ ಇದ್ದಾರೆ. ಸೊ ಅದ್ರ ಬಗ್ಗೆ ಒಂದಷ್ಟು ಅಸಮಾಧಾನ ಅಂತೂ ಇದ್ದೇ ಇದೆ. ಅದಕ್ಕೆ ಅದನ್ನು ಬಿಟ್ಟರೆ, ಅದನ್ನು ಪಕ್ಕಕ್ಕಿಟ್ಟರೆ ಗ್ಯಾರಂಟಿ ಯೋಜನೆಗಳು ನಿಲ್ತಾ ಇಲ್ಲ. ಇನ್ನು ಗೃಹಲಕ್ಷ್ಮಿ ಯೋಜನೆಯ ಜೂನ್ ಮತ್ತು ಜುಲೈ ತಿಂಗಳ ಹಣ ಯಾವಾಗ ಬರುತ್ತೆ ಅಂತ ಅಂದ್ಬಿಟ್ಟು ಕೂಡ ತಿಳಿಸಿದ್ದಾರೆ. ಜೂನ್ ತಿಂಗಳ ಹಣ ಇನ್ನು 2 ದಿನಗಳಲ್ಲಿ ಬರುತ್ತೆ, ನಿನ್ನೆ ತಿಳಿಸಿದ್ದಾರೆ. ಅಂದರೆ ಇವತ್ತು ನಾಳೆಯಲ್ಲಿ ಜೂನ್ ತಿಂಗಳ ಗೃಹಲಕ್ಷ್ಮಿ ಯೋಜನೆ ಹಣ ಎಲ್ಲ ಮಹಿಳೆಯರ ಖಾತೆಗೆ ತಲುಪುತ್ತೆ. ಹಾಗೆ ಇನ್ನು 6 ದಿನ ಅಂದರೆ ಜುಲೈ 15ನೇ ತಾರೀಕು ಒಳಗಡೆ ಈ ಜುಲೈ ತಿಂಗಳ ಹಣವನ್ನು ಕೂಡ ಎಲ್ಲ ಮಹಿಳೆಯರ ಖಾತೆಗೆ ತಲುಪಿಸ್ತೀವಿ ಅಂತ ಹೇಳಿದ್ದಾರೆ. ಇನ್ನು ಏನಕ್ಕೆ 2 ತಿಂಗಳ ಹಣ ತಲುಪಿಲ್ಲ ಅಂತ ಅಂದ್ಬಿಟ್ಟು ಅದಕ್ಕೂ ಕೂಡ ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು. ಚುನಾವಣಾ ನೀತಿ ಸಂಹಿತೆ ಇದ್ದ ಕಾರಣ, ಅಂದರೆ ಈ ಲೋಕಸಭಾ ಚುನಾವಣೆಯದು ನೀತಿ ಸಂಹಿತೆ ಏನಿತ್ತು ಅದು ಇದ್ದ ಕಾರಣ ಜೂನ್ ತಿಂಗಳ ಗೃಹಲಕ್ಷ್ಮಿ ಹಣ ಸ್ವಲ್ಪ ತಡವಾಗಿದೆ. ಇನ್ನೆರಡು ದಿನಗಳಲ್ಲಿ ಆ ಜೂನ್ ತಿಂಗಳ ಹಣವನ್ನು ಬಿಡುಗಡೆ ಮಾಡ್ತಾ ಇದ್ದೀವಿ. ಜುಲೈ ತಿಂಗಳದನ್ನು ಕೂಡ ಇದೇ ಜುಲೈ 15ರೊಳಗಡೆ ಎಲ್ಲ ಮಹಿಳೆಯರ ಖಾತೆಗೆ ಪಾವತಿಯಾಗಲಿದೆ ಅಂತ ಅಂದ್ಬಿಟ್ಟು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ತಿಳಿಸಿದ್ದಾರೆ. ಸೊ ಯಾವುದೇ ರೀತಿಯಾದಂತಹ ಆತಂಕ ಬೇಡ. ಇನ್ನೆರಡು ದಿನಗಳಲ್ಲಿ ಜೂನ್ ತಿಂಗಳ ಹಣ, ಇನ್ನು 6 ದಿನಗಳಲ್ಲಿ ಜುಲೈ ತಿಂಗಳ ಹಣ ಬಂದು ತಲುಪುತ್ತೆ ಅಂತ ಅಂದ್ಬಿಟ್ಟು ಅಧಿಕೃತವಾಗಿ ಮಾಹಿತಿ ಕೊಟ್ಟಿದ್ದಾರೆ. ಇಷ್ಟು ಬಹಿರಂಗವಾಗಿ ಹೇಳಿಕೆ ಕೊಟ್ಟಿರೋದ್ರಿಂದ, ಅದರಲ್ಲೂ ಈ ಗೃಹಲಕ್ಷ್ಮಿ ಯೋಜನೆ ಹಣ ತಲುಪಿಲ್ಲ ಅಂತ ಅಂದ್ಬಿಟ್ಟು ವಿರೋಧ ಪಕ್ಷದವರು ಕೂಡ ಸಾಕಷ್ಟು ಟೀಕೆಯನ್ನು ಮಾಡಿದರು. ಆ ಕಾರಣಕ್ಕೋಸ್ಕರ ಇದು ಬಹಿರಂಗವಾಗಿ ಹೇಳಿಕೆ ಕೊಟ್ಟಿದ್ದಾರೆ ಅಂದರೆ ಖಂಡಿತವಾಗ್ಲೂ ಖಚಿತವಾಗಿ ಇನ್ನೆರಡು ದಿನಗಳಲ್ಲಿ ನಿಮಗೆ ಹಣ ತಲುಪುತ್ತೆ. ಸೊ ಇದ್ರ ಬಗ್ಗೆ ಯಾವುದೇ ರೀತಿಯಾದಂತಹ ಆತಂಕ ಬೇಡ. ಇದಿಷ್ಟು ಗೃಹಲಕ್ಷ್ಮಿ ಯೋಜನೆಯ ಬಗ್ಗೆ ಹಣ ಬಂದಿಲ್ಲ ಬಂದಿಲ್ಲ ಅಂತ ಅಂದ್ಬಿಟ್ಟು ಪದೇ ಪದೇ ಯಾರೆಲ್ಲ ಕಮೆಂಟ್ ಮಾಡ್ತಿದ್ರು ಅವರಿಗೋಸ್ಕರ ಈ ಒಂದು ಯೋಜನೆಯ ಅಪ್ಡೇಟ್ ಆಗಿರುತ್ತೆ. ಮಾಹಿತಿ ಉಪಯುಕ್ತ ಆಗಿತ್ತು ಅಂತ ಅನ್ಸಿದ್ರೆ ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಧನ್ಯವಾದಗಳು. Thank you so much.